People will come who you haven't really seen and they'll play knocks like these, but that's the beauty of IPL.
Punjab Kings ವಿರುದ್ಧ ಗುಜರಾತ್ ಟೈಟನ್ಸ್ 3 ರನ್ಗಳಿಂದ ಸೋತಿದ್ದಾರೆ. ಈ ಮುಖಾಂತರ ಪಾಯಿಂಟ್ಸ್ ಟೇಬಲ್ನಲ್ಲಿ ಗುಜರಾತ್ ಟೈಟನ್ಸ್ ಅವರನ್ನು ಕೆಳಗಿಳಿದು ಪಂಜಾಬ್ ಕಿಂಗ್ಸ್ 5ನೇ ಸ್ಥಾನವನ್ನು ತಲುಪಿದ್ದಾರೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡೋದಕ್ಕೆ ಬಂದಂಥ ಗುಜರಾತ್ ಟೈಟನ್ಸ್ ನಿಗದಿತ 20 ಓವರ್ಗೆ ಗಳಿಸೋದು 199 ರನ್ಗಳನ್ನ. ಗುಜರಾತ್ ಪರ shubman gill 89 ರನ್ಗಳನ್ನ ಗಳಿಸಿ not out ಆಗಿ ಉಳಿದ್ರೆ rahul tewatia 23, Sai Sudarshan 33 ರನ್ಗಳನ್ನ ಗಳಿಸ್ತಾರೆ. ಇನ್ನು ಈ ದೊಡ್ಡ ಟಾರ್ಗೆಟ್ ಅನ್ನ ಚೇಸ್ ಮಾಡೋದಕ್ಕೆ ಬಂದಂತ ಪಂಜಾಬ್ ಕಿಂಗ್ಸ್ ಆರಂಭದಲ್ಲಿ ಅಷ್ಟೇನು ಒಳ್ಳೆ ಆಟವನ್ನ ಆಡೋದಿಲ್ಲ. ಆದರೆ ಇನ್ನಿಂಗ್ಸ್ನ ಕೊನೆಯಲ್ಲಿ shashank singh ಹಾಗೂ ಇಂಪ್ಯಾಕ್ಟ್ ಪ್ಲೇಯರ್ ashutosh sharma ಅವರು ಅದ್ಭುತವಾದಂಥ ಆಟವನ್ನ ಆಡಿ ಪಂಜಾಬ್ ಕಿಂಗ್ಸ್ ಅನ್ನ ಗೆಲ್ಲಿಸ್ತಾರೆ. ಕೊನೆಗೆ ಒಂದು ಬಾಲ್ ಇರುವಾಗ ಪಂಜಾಬ್ ಕಿಂಗ್ಸ್ 3 ವಿಕೆಟ್ಗಳಿಂದ ಈ ಪಂದ್ಯವನ್ನು ಗೆದ್ಕೊಳ್ಳುತ್ತೆ. ಇನ್ನು ಪಂದ್ಯ ಮುಗ್ದಾದ ನಂತರ ಮಾತನಾಡಿದಂಥ shubman gill, IPL ಅಂದರೆ ಹೀಗೇನೆ, IPLನಲ್ಲಿ ಯಾರು ಯಾವಾಗ ಬೇಕಾದರೂ ಪಂದ್ಯವನ್ನು ಗೆಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ನನಗೆ ನಾವು ಇನ್ನೂ ಹೆಚ್ಚು ರನ್ಗಳನ್ನು ಹೊಡಿಬೇಕು ಅಂತ ಅನಿಸ್ಲಿಲ್ಲ. ಹಾಗೆ ನೋಡಿದ್ರೆ ಎಷ್ಟು ರನ್ ಹೊಡೆದ್ರೂ ಕೂಡ ಕಡಿಮೆನೆ ಅಂತ ಹೇಳ್ಬೋದು. ನನಗೆ ಈ ಪಿಚ್ನಲ್ಲಿ 200 ರನ್ಗಳ ಟಾರ್ಗೆಟ್ ಸಾಕಾಗಿತ್ತು ಅಂತ ಅನ್ನಿಸ್ತು. ಹಾಗೆ ನೋಡಿದ್ರೆ 15 ಓವರ್ಗಳು ಆಗೋವರೆಗೂ ನಾವೇ ಪಂದ್ಯವನ್ನ ಗೆಲ್ಲೋ ಸಿಚುವೇಶನ್ನಲ್ಲಿ ಇದ್ವಿ. ಆದರೆ ಕೆಲವೊಂದು ಕ್ಯಾಚಸನ್ನು ಬಿಟ್ಟಿದ್ದು ನಾವು ಪಂದ್ಯ ಸೋಲೋದಕ್ಕೆ ಮುಖ್ಯ ಕಾರಣವಾಯಿತು ಅಂತ ಪಂದ್ಯ ಮುಗ್ದಾದ ನಂತರ shubman gill ಅವರು ಹೇಳಿದ್ದಾರೆ. ಇನ್ನು ಕೊನೆ ಓವರ್ನಲ್ಲಿ ಒಂದೇ ಒಂದು ಬಾಲ್ ಕೂಡ ಬೌಲಿಂಗ್ ಮಾಡದೇ ಇರುವಂಥ ದರ್ಶನ್ ನಾಲ್ಕಂಡೆ ಅವ್ರಿಗೆ ಏನಕ್ಕೆ ಬೌಲಿಂಗ್ ಕೊಟ್ರಿ ಅಂದಾಗ ಅವರು ಕಳೆದ ಮ್ಯಾಚ್ನಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಇನ್ನು ಕೊನೆ ಓವರ್ನಲ್ಲಿ ಗೆಲ್ಲೋದಕ್ಕೆ ಕೇವಲ 7 ರನ್ಗಳು ಮಾತ್ರ ಬೇಕಿತ್ತು. ಹೀಗಾಗಿ ದರ್ಶನ್ ನಾಲ್ಕಂಡೆ ಅವರೇ ಕರೆಕ್ಟ್ ಬೌಲರ್ ಅಂತ ನನಗನ್ನಿಸ್ತು ಅಂತ shubman gill ಹೇಳಿದ್ದಾರೆ.